ಬೀದಿಯಲ್ಲಿ ಆಟವಾಡ್ತಾ ಇದ್ದಂಥ ಆರು ವರ್ಷದ ಮಗುವಿನ ಮೇಲೆ ದಾಳಿ ನಡೆಸಿದ ಬೀದಿ ನಾಯಿಗಳ ಹಿಂಡು ಮಗುವಿನ ತಲೆ ಹಾಗೂ ಹೊಟ್ಟೆಯನ್ನ ತಿಂದು ಹಾಕಿರುವ ಹೃದಯ ವಿದ್ರಾವಕ ಘಟನೆ ತಿಪಟೂರು ತಾಲೂಕಿನ ಕಸಬಾ ಹೋಬಳಿಯ ಅಯ್ಯನಬಾವಿ ಕಾಲೋನಿಯಲ್ಲಿ ನಡೆದಿದೆ. ಅಯ್ಯನಬಾವಿ ಗ್ರಾಮದ ನಿವಾಸಿ ಮಹಲಿಂಗಯ್ಯ ಅವರ ಮಗಳು ಆರು ವರ್ಷದ ನವ್ಯ ಬೀದಿ ನಾಯಿಗಳ ದಾಳಿಗೆ ಒಳಗಾಗಿ ನತದೃಷ್ಟಿ ಸಾವನ್ನಪ್ಪಿದ್ದಾರೆ. ಮಧ್ಯಾಹ್ನ ನಾಲ್ಕು ಗಂಟೆಯ ಸಮಯಕ್ಕೆ ಅಯ್ಯನಬಾವಿ ಗ್ರಾಮದ ತಮ್ಮ ಮನೆ ಮುಂದೆ ಆಟವಾಡ್ತಾ ಇದ್ದಂಥ ನವ್ಯಳ ಮೇಲೆ ಬೀದಿ ನಾಯಿಗಳ ಹಿಂಡು ದಾಳಿಯನ್ನ ನಡೆಸಿದೆ. ದಾಳಿ ನಡೆಸಿದ ನಾಯಿಗಳು ಮಗುವಿನ ತಲೆಯ ಚರ್ಮವನ್ನ ಸಂಪೂರ್ಣವಾಗಿ ಕಿತ್ತು ಹಾಕಿದ್ದು, ಆರು ವರ್ಷದ ಮಗುವಿನ ತಲೆ ಹೊಟ್ಟೆ ತಿಂದು ಬೀದಿ ನಾಯಿಗಳು ಸಾವು ಬದುಕಿನ ನಡುವೆ ಮಗು ಹೋರಾಟ. ಅಯ್ಯನ ಬಾವಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಹೊಟ್ಟೆಯಲ್ಲಿ ಕಿತ್ತು ಬಂದಿರುವಂಥ ಕರುಳು ಆಚೆ ಬಂದಿರುತ್ತೆ. ಇನ್ನು ಮಗುವಿನ ಮುಖ ಹಾಗೂ ಕೈ ಕಾಲು ತೊಡೆ ಭಾಗವನ್ನ ಕಿತ್ತು ಹಾಕಿವೆ. ರಕ್ತದ ಮಡುವಿನಲ್ಲಿ ಚೀರಾಡ್ತಾ ಇದ್ದಂತಹ ಮಗುವನ್ನ ಕಂಡು ಸಾರ್ವಜನಿಕರು ನಾಯಿ ಹಿಂಡನ್ನ ಓಡಿಸಿ ಮಗುವನ್ನ ತಕ್ಷಣ ತಿಪಟೂರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದು, ಮಗು ತೀವ್ರವಾಗಿ ಗಾಯಗೊಂಡಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಬೀದಿ ನಾಯಿಗಳನ್ನ ಹಿಡಿದು ಕೊಂದು ಹಾಕಬೇಕು, ಇಲ್ಲವಾದರೆ ಇದೇ ರೀತಿ ಅಮಾಯಕರ ಮಕ್ಕಳು ಬಲಿಯಾಗ್ತವೆ. ಈ ಬಗ್ಗೆ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಬೇಜವಾಬ್ದಾರಿ ತೋರಿಸ್ತಾ ಇರುವಂತಹ ಅಧಿಕಾರಿಗಳಿಗೆ ವಿರುದ್ಧ ಶಿಸ್ತಿನ ಕ್ರಮವನ್ನು ಜರುಗಿಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಾಯಿ
ಲೇ ಚಪ್ಪಲಿ.
ಬಿಡೋಣ ನಾವು ಟಿ ವಿನರೇ.
ಟಿವಿ ಯಾರೋ ವಿಡಿಯೋ ಮಾಡ್ಕೊಂಡವ್ರು ನೋಡ್ರಿ.
ಎಲ್ಲ ಅಲ್ಲ, ಬೆಡ್ ಬೆಡ್ ಹತ್ರ ಯಾರು ವಿಡಿಯೋ ಮಾಡ್ಕೊಂಡಿಲ್ವಾ?
ಎಂದಣ ಬೈಕು ಎನ್ ಎಸ್ ಎನ್ ಎಸ್ ಅವ್ರಿಗೆ ಇಚ್ಛೆ ಕಡ ಜೊತೆಗೆ ಎತ್ಕೋ ಜೊತೆಗೆ ಎನ್ ಎಸ್ ಅಂತ ಎತ್ತಣ.
ಏ ಮಧ್ಯೆ ಕೊಂಡ್ರಿ ಅವ್ರನ್ನ. ಏ.
ಎಷ್ಟು ಐನ್ ಬಾವಿನಾ?
ಹಾಂ, ಏನ್ ಬೈ, ಆರು ವರ್ಷ.
ಹೌದಾ? ಪಾಪ ಹೆಸರು?
ಪಾಪೇಶ್ ನವ್ಯ.
ನವ್ಯ. ಏನಾಗಿತ್ತು?
ನಾಯಿ ಕಡಿದಿದೆ.
ಹೌದಾ? ಎಷ್ಟು ನಾಯಿ?
ನಾಯಿ ಅಂತ ಸಮಯ ಹತ್ತು ನಾಯಿ, ಏಳೆಂಟು ನಾಯಿ, ಏಳೆಂಟು ನಾಯಿ.
ಟ್ಯಾಕ್ಸಿಂದ ಸರ್ಕಾರ ಐತೆ, ನಾವು ದುಡಿಯೋ ಇದರಿಂದ ಸರ್ಕಾರ ಐತೆ ಹೊರತು ನಾವು ಸರ್ಕಾರದ ನಾವು ಬದುಕ್ತಿಲ್ಲ, ನಮ್ಮಿಂದ ಸರ್ಕಾರ ಬದುಕ್ತಿರೋದು, ನಾವು ಅವರಿಂದ ಬದುಕಿಲ್ಲ. ನಮಗೆ ಆ ಹುಡುಗಿ ನ್ಯಾಯ ಬೇಕಷ್ಟೆ. ಅದಕ್ಕೆ ಏನಾರ ಆಗಲಿ, ಅವ್ರು ಯಾರು ಪ್ರಾಣಿ ಸಂಗ್ರಹಾಲಯದಲ್ಲಿ ಇದ್ರಲ್ಲ, ಅವ್ರ ಹೆಸರೇನೋ ಗೊತ್ತಿಲ್ಲ, ಬಟ್ ಅವ್ರು ದಯವಿಟ್ಟು ಅವ್ರಿಗೆ ಮನವಿ ಮಾಡಿ ಹೇಳ್ತಿದ್ದೀನಿ, ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕಷ್ಟೆ.
ಹಾಕಿರಂತ ಕುಲ ಬಾಂಧವರಿಗೆ ಏನಂದ್ರೆ ನೀವು ನಾಯಿ ಸಾಕೋದೊಂದು ಫ್ಯಾಷನ್ ಅಂತ ತಿಳ್ಕೊಂಬಿಟ್ಟಿದ್ದೀರ. ಒಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ಮನೆ ಮುಂದೆ ನಾಯಿ ಸಾಕೋದು ಅಂತ ತಿಳ್ಕೊಂಬಿಟ್ಟಿದ್ದೀರಾ ನೀವು. ನಿಮ್ಮ ನಾಯಿ ಉಳಿಸ್ಕೊಳಕ್ಕೆ ಈ ಬಿ- ನಾಯಿಗಳು ಬಂದ್ಬಿಟ್ಟು ಇಂಥ ಅಮಾಯಕರ ಮಕ್ಕಳನ್ನ ತಿಂದು ತೇಗ್ತಿದಾವಲ್ಲ, ಆ ಪ್ರಾಣಿ ದಯಾ ಸಂಘದವ್ರು ಇದಾರಲ್ಲ ನೀವು, ಯಾವ ಪ್ರಾಣಿನ ಸಾಯ್ ಸಾಯಿಸ್ ಸಾಯಬಾರ್ದು, ಬಿಡಬಾರ್ದು ಅಂತ. ಈ ಮಕ್ಳ ಜೀವಕ್ಕೆ ಯಾರ್ರೀ ಹೊಣೆಗಾರರು? ಯಾರು ಮಾಡ್ತಾರೆ? ಯಾವ ಹೊಣೆಗಾರ ಹೊಣೆಗಾರ ಯಾರು ಯಾರು ಆಗ್ತೀರಿ? ಪ್ರಾಣಿ ದಯ ಸಂಘದವ್ರೆ, ನಿಮ್ಮನ್ನ ದಯವಿಟ್ಟು ನಿಮ್ಮನ್ನ ಒಂದು ಕಳಕಳಿ ಪ್ರಾರ್ಥನೆ, ಇಂಥ ವಿಚಾರದಲ್ಲಿ ದಯವಿಟ್ಟು ಇಂಥ ವಿ- ಬಿಟ್ಬಿಡಿ. ನೀವು ನಿಮ್ಮ ಮನೆ ಮುಂದೆ ಒಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದ್ ನಾಯಿ ಸಾಕಂತೀರಾ, ನೀವು ಸಾಕಳಿ ಮನೆ ಕಾಂಪೌಂಡ್ ಒಳಗಡೆ. ಈ ಬೀದಿ ನಾಯಿಗಳ ಹಾವಳಿಗೆ ಒಂದು ಬ ಇವರು ಯಾರು ನಮ್ಮ ಆ, ನಗರಸಭೆಯವರು ಇಲ್ಲ ಪಂಚಾಯತಿಯವರು ಬಂದು ಅವನ್ನ ಹಿಡ್ಕೊಂಡು ಹೋಗಿ ಸಾಯಿಸ್ಬೇಕು. ಸಾಯಿಸ್ಲಿಲ್ಲ ಅಂದರೆ ಇಂಥ ಮಕ್ಕಳನ್ನ ಬಲಿ ಆಗ್ತಾ ಇದ್ದಾರೆ. ಇನ್ನೂ ಸಾವಿರ ವರ್ಷ ಆದರೂ ಈ ಸಮಸ್ಯೆ ಪರಿಹಾರ ಸಿಗಲ್ಲ. ದಯಮಾಡಿ ನೀವು ದ ಇವ್ರ ಅಂತಾರು, ನೀವು ಪ್ರಾಣಿ ದಯ ಸಂಘದವರು ದಯವಿಟ್ಟು ಈ ನಾಯಿಗಳ ಬಗ್ಗೆ ಕಣ್ಕಣ್ಣ ತೋರಿಸ್ಬೇಡಿ. ಸಾಕಳಿ, ಒಂದು ಹಸು ಸಾಕಿ, ಇನ್ನೊಂದು ಸಾಕಿ, ಇನ್ನೊಂದು ಸಾಕಿ. ಈ ನಾಯಿಗಳ ಬಗ್ಗೆ ಇದು ಮಾಡಬೇಡಿ, ಬೀದಿ ನಾಯಿಗಳ ಬಗ್ಗೆ.